ನಮಸ್ತೆ, ಸ್ವಾಗತ swastik excellent YouTube ಚಾನೆಲ್ಗೆ. ಆತ್ಮೀಯ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗಾಗಿ ಹೊಸ ಒಂದು ಪ್ಯಾಟರ್ನ್ ಅನ್ನ ಮಾಡಿದೆ ಸರ್ಕಾರ. ಸೊ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗಾಗಿ ಇಂಗ್ಲಿಶಿನ ಒಂದು ಮಾಡೆಲ್ ಕ್ವಶನ್ ಪೇಪರ್ ಅನ್ನ ಈಗಿನ ಒಂದು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಒಂದು ಸಾಲಿನ ಒಂದು ಕ್ವಶನ್ ಪೇಪರ್ ನಾವು ಇವತ್ತು ಮಾಡೆಲ್ ಅನ್ನ ನೋಡ ನೋಡ್ತಾ ಹೋಗೋಣ. ಸೊ ಇಲ್ಲಿ ಮೇನ್ ಕ್ವಶನ್ ಹನ್ನೊಂದರಲ್ಲಿ, ಮೇನ್ ಕ್ವಶನ್ ಒಂದು ಹನ್ನೊಂದನೇ ಒಂದು ಮೇನ್ ಕ್ವಶನ್ ಇದೆಯಲ್ಲ, ಅಲ್ಲಿ ವರ್ಬ್ ಫಾರ್ಮ್ ಅನ್ನ ಮೊದಲಿಗೆ ಏನ್ ಮಾಡ್ತಿದ್ದ, ಮೂರು ಅಂಕಕ್ಕೆ ಕೊಡ್ತಾ ಇದ್ದ. ಈಗ ಏನ್ ಮಾಡಿದ್ದಾನೆ, ನಮಗೆ ಎರಡು ಅಂಕಗಳನ್ನ ಮಾಡಿದೆ. ಸೊ ಇಲ್ಲಿ ಮೊದಲು ಮೇನ್ ಕ್ವಶನ್ ಅನ್ನ ಅರ್ಥ ಮಾಡ್ಕೊಳ್ಬೇಕು. Fill in the blanks by using the right form of verb given in the brackets ಅಂತ ಕೊಟ್ಟಿದ್ದಾರೆ. ಫಿಲ್ ಅಂದ್ರೆ ಭರ್ತಿ ಮಾಡ್ರಿ, ಬ್ಲಾಂಕ್ಸ್ ಅಂದ್ರೆ ಖಾಲಿ ಇರುವಂತಕ್ಕಂತ ಒಂದು ಜಾಗವನ್ನ, ಬೈ ಯೂಸಿಂಗ್ ಆ ಖಾಲಿ ಇರ್ತಕ್ಕಂತ ಜಾಗವನ್ನ ಯೂಸಿಂಗ್ ಬಳಕೆ ಮಾಡ್ಕೊಳ್ಳಿ. ಯಾವ ರೀತಿ ಬಳಕೆ ಮಾಡ್ಕೊಳ್ಳಿ ಅಂದ್ರೆ the right form of verb. Right form of verb ಅಂದ್ರೆ ಇಲ್ಲಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು V P one, V P two, V P three. So ಈ ವರ್ಬ್ ಫಾರ್ಮ್ ಅನ್ನ ನಾವು ಸರಿಯಾಗಿ ನಮಗೆ ಬೇಸಿಕ್ ನಾಲೆಜ್ ಇತ್ತಂದ್ರೆ ಈ ವರ್ಬ್ ಫಾರ್ಮ್ ಅನ್ನ ಇಲ್ಲಿ ಫಿಲ್ ಮಾಡೋದಕ್ಕೆ ಬರುತ್ತೆ. ವಿ ಒನ್ ಏನ್ ಗೊತ್ತಿರ್ಬೇಕು, ವಿ ಟೂ ಏನ್ ಗೊತ್ತಿರ್ಬೇಕು, ವಿ ತ್ರೀ ಏನ್ ಗೊತ್ತಿರ್ಬೇಕು. ಸೊ ಈ ಇಲ್ಲಿ ಏನ್ ಮಾಡಿದಾನೆ, ಬ್ರಾಕೆಟ್ ಅಲ್ಲಿ ಕೊಟ್ಟಿದ್ದಾನೆ. ಆ ಬ್ರಾಕೆಟ್ನಲ್ಲಿ ಇರುವಂತಕ್ಕಂತ ಸರಿಯಾದ ಒಂದು ವರ್ಬ್ ಅನ್ನ ನೀವು ಇದರಲ್ಲಿ ಫಿಲ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ಇದನ್ನ ಏನ್ ಮಾಡ್ಬೇಕು, ಈ ಕ್ವಶನ್ ಅನ್ನ ಓದ್ಕೋಬೇಕು ನಾವು. A palatial house dash built for Basavaiah and a number of persons dash appoint just to praise him. ಇದ್ರ ಅರ್ಥ ಎ ಪ್ಯಾಲಿಷಿಯಲ್ ಹೌಸ್ ಒಂದು ಭವ್ಯವಾಗಿರ್ತಕ್ಕಂತ ಮನೆ, ಬಿಲ್ಡ್ ಫಾರ್ ಬಸವಯ್ಯ, ಬಸವಯ್ಯ ಏನ್ ಮಾಡಿದಲ್ಲಿ ಕಟ್ಕೊಂಡಿದ್ದ. And a number of persons, a number ಬಹುಸಂಖ್ಯಾತವಾಗಿರ್ತಕ್ಕಂತ ಬಹಳಷ್ಟು ಜನರನ್ನ ಏನ್ ಮಾಡಿದ, ಡ್ಯಾಶ್ ಅಪಾಯಿಂಟ್, ಅಪಾಯಿಂಟ್ ಮಾಡ್ಕೊಂಡಿದ್ದ ಜಸ್ಟ್ ಟು ಪ್ರೇಸ್ ಹಿಮ್, ಅವನನ್ನ ಹೊಗಳೋದಕ್ಕಾಗಿ ಕೆಲವೊಂದಿಷ್ಟು ಜನಗಳನ್ನ ಆತ ಏನ್ ಮಾಡಿದ, ಇಲ್ಲಿ ಅಪಾಯಿಂಟ್ ಮಾಡ್ಕೊಂಡಿದ್ದ ಅಂತ. ಸೊ ಇಲ್ಲಿ ನಾವು ಇದನ್ನ ತುಂಬುವುದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಈ ಡ್ಯಾಶ್ ಹಿಂದಿರುವಂತಕ್ಕಂತ ಶಬ್ದ ನೋಡ್ಬೇಕು, ವರ್ಡ್. ಆ ವರ್ಡ್ ಎ ಪ್ಯಾಲಿಸಲ್ ಹೌಸ್, ಇದೇನು ಸಿಂಗ್ಯುಲರ್ ಪ್ಲೂರಲ್ ಅನ್ನು ನೋಡ್ಕೊಳ್ಬೇಕು. ಎ ಪ್ಯಾಲಿಸಲ್ ಹೌಸ್ ಅನ್ನುವಂತಕ್ಕಂಥದ್ದು ಒಂದು ಭವ್ಯವಾಗಿರ್ತಕ್ಕಂಥ ಮನೆ. ಸೊ ಸಿಂಗ್ಯುಲರ್ ಏಕವಚನ, ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದೇ ವಸ್ತು, ಒಂದೇ ಪ್ರಾಣಿ ಅಥವಾ ಒಂದೇ ಸ್ಥಳ, ಈ ರೀತಿಯಾಗಿ ಒಂದೇ ಇದ್ದಾಗ ಸಿಂಗುಲರ್ ಅಂತ ಕರಿತೀವಿ. ಆ ಸಿಂಗುಲರ್ ಇದ್ದಾಗ ನಾವೇನ್ ಮಾಡ್ಬೇಕು, ಇಲ್ಲಿ ಹೆಲ್ಪಿಂಗ್ ವರ್ಬ್ ಆಗಿರ್ತಕ್ಕಂಥ ವಾಸ್ ಬಳಕೆ ಮಾಡಬೇಕು. ಒಂದ್ ವೇಳೆ ಪ್ಲೂರಲ್ ಇತ್ತಪ್ಪ, ಬಹು ಬಹುವಚನ ಇತ್ತು, ಆ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ನಾವು? ಇಲ್ಲಿ ವರ್ ಅನ್ನುವಂತಕ್ಕಂತ ಹೆಲ್ಪಿಂಗ್ ವರ್ಬ್ ಅನ್ನ ಬಳಕೆ ಮಾಡಬೇಕು. ಸೊ ಯಾಕೆ ಅಂದ್ರೆ ಈಗ ನಡೆದಿರ್ತಕ್ಕಂತ ಕತೆ ಪಾಸ್ಟ್ ಅಲ್ಲಿ ಇದೆ, ಅಂದ್ರೆ ನಡೆದು ಹೋಗಿದೆ. ಹಾಗಾಗಿ ನಾವು ಈ ಪಾಸ್ಟ್ ಹೆಲ್ಪಿಂಗ್ ವರ್ಬ್ಗಳನ್ನು ಬಳಕೆ ಮಾಡಬೇಕು. ಸೊ ಈಗ ಎ ಪ್ಯಾಲೇಸ್ ಹೌಸ್ ಅನ್ನುವಂತಕ್ಕಂಥದ್ದು ಸಿಂಗುಲರ್, ಏಕವಚನ. ಅದಕ್ಕಾಗಿ ನಮಗಿಲ್ಲಿ ವಾಸ್ ಬರ್ಬೇಕಾ, ವರ್ ಬರ್ಬೇಕಾ, ಹೆಲ್ಪಿಂಗ್ ವರ್ಬ ಅದನ್ನ ಅದನ್ನ ಮನದಲ್ಲಿ ಇಟ್ಕೋಬೇಕು. ಸೊ ಬಹುವಚನ ಅಂದ್ರೆ ಬಹು ಬಹಳಷ್ಟು ಆ, ಅತಿ ಹೆಚ್ಚು, ಎರಡಕ್ಕಿಂತ ಹೆಚ್ಚಾಗಿರ್ತಕ್ಕಂತ ವಸ್ತುಗಳು, ವ್ಯಕ್ತಿಗಳಿದ್ದಾಗ ನಾವು ವರ್ ಬಳಕೆ ಮಾಡ್ತೀವಿ. ಒಂದೇ ಇದ್ದಾಗ ವಾಸ್ ಬಳಕೆ ಮಾಡ್ತೀವಿ. ಸೊ ಇಲ್ಲಿ ಪ್ಯಾಲೇಸ್ ಹೌಸ್ ಅನ್ನುವಂತಕ್ಕಂಥದ್ದು ಒಂದೇ ಇರೋದ್ರಿಂದ ನಾವೇನ್ ಮಾಡ್ಬೇಕು ಇಲ್ಲಿ? ಆನ್ಸರ್ ವಾಸ್ ಹೆಲ್ಪಿಂಗ್ ವರ್ಬು. ಆ ನಂತರ ಆ ಬ್ರಾಕೆಟ್ ಒಳಗೆ ಕೊಟ್ಟಿರ್ತಕ್ಕಂಥ ವರ್ಬನ್ನ ಸರಿಯಾದ ಕ್ರಮದಲ್ಲಿ ಬರೆಯಿರಿ ಅಂತ. ಸೊ ಹಾಗಾದ್ರೆ ಇಲ್ಲಿ ಬಿಲ್ಡ್ ಅನ್ನುವಂತಕ್ಕಂಥದ್ದು ಇದು ವಿ ಒನ್ ನಲ್ಲಿದೆ, ಅಂದ್ರೆ V P one verb present ಅಲ್ಲಿದೆ. ಸೊ ಇದರ ವಿ ತ್ರೀ ಫಾರ್ಮ್, ಯಾಕಂದ್ರೆ ಪ್ಯಾಸಿವ್ ಫಾರ್ಮ್, ನಡೆದು ಹೋಗಿರ್ತಕ್ಕಂಥ ಘಟನೆ ಹೇಳೋದ್ರಿಂದ ಪ್ಯಾಸಿವ್ ಫಾರ್ಮ್ ನಲ್ಲಿ ಬರಬೇಕು. ಹಾಗಾಗಿ ವರ್ಬ್ ವಿ ತ್ರೀ ಆಗುತ್ತೆ. ಇದರ ಬಿಲ್ಡ್ನ ವಿ ತ್ರೀ ಬಿಲ್ಟ್ ಆಗುತ್ತೆ. ಇದು ನಮಗೆ ಗೊತ್ತಿರಬೇಕು, ಬಿಲ್ಟ್. ಸೊ ಈ ರೀತಿಯಾಗಿ ಇಲ್ಲಿ ನಮಗೆ ಒಂದ್ ಅಂಕ ಲಭಿಸ್ತದೆ. ನಂತರ ಇಲ್ಲಿ ಡ್ಯಾಶ್ ಹಿಂದಿರ್ತಕ್ಕಂಥ word a number of persons ಅಂತ ಹೇಳ್ತದೆ. ಎ ನಂಬರ್ ಆಫ್ ಪರ್ಸನ್ಸ್ ಅಂದ್ರೆ ಪರ್ಸನ್ ಅಂದ್ರೆ ಸಿಂಗುಲರ್, ಒಂದೇ. ಪರ್ಸನ್ಸ್ ಅಂದ್ರೆ ಬಹುವಚನ, ಅಂದ್ರೆ ಬಹಳಷ್ಟು ಜನ, ವ್ಯಕ್ತಿಗಳು ಅಂತ. ಸೊ ಹಾಗಾಗಿ ಪ್ಲೂರಲ್ ಇರೋದ್ರಿಂದ ಯಾವ ಹೆಲ್ಪಿಂಗ್ ವರ್ಬ್ ಅನ್ನು ಬಳಕೆ ಮಾಡ್ಬೇಕು ನಾವಿಲ್ಲಿ? ವರ್ ಅನ್ನುವಂತಕ್ಕಂಥ ಹೆಲ್ಪಿಂಗ್ ವರ್ಬ್ ಅನ್ನ ಬಳಕೆ ಮಾಡಬೇಕು. ಸೊ ವರ್. ನಂತರ ಅಪಾಯಿಂಟ್ ಐತೆ. ಇದ್ರ ವಿ ತ್ರೀ ಫಾರ್ಮ್ ಏನಾಗುತ್ತೆ? Appointed, appointed. So that's all. ಇಲ್ಲಿ ನಮಗೆ ಈ ರೀತಿಯಾಗಿ ಎರಡು ಅಂಕಗಳು ಬರ್ತವೆ. ನೀವು ಯಾವುದೇ ಕ್ವಶನ್ ಪೇಪರ್ ಅನ್ನ ತೆಗೆದು ನೋಡ್ರಿ, ಇಷ್ಟೇ ಇರುತ್ತೆ. ಬಟ್ ಏನ್ ಮಾಡ್ಬೇಕು ಅಲ್ಲಿ? ಆ ವರ್ಬ್ ಫಾರ್ಮ್ ಏನಾಗುತ್ತೆ, ಈ ವರ್ಬ್ ವಿ ತ್ರೀ ನಲ್ಲಿ ಏನಾಗುತ್ತೆ ಅಂತ ನಿಮಗೆ ಗೊತ್ತಿರ್ಬೇಕು. ಮತ್ತೆ ಸಿಂಗುಲರ್ ಮುಂದೆ ಹೆಲ್ಪಿಂಗ್ ವರ್ಬ್ ಏನ್ ಬಳಕೆ ಮಾಡ್ಬೇಕು ಅನ್ನೋದು ಗೊತ್ತಿರ್ಬೇಕು. ಪ್ಲೂರಲ್ ಮುಂದೆ ಯಾವ ಹೆಲ್ಪಿಂಗ್ ವರ್ಬ್ ಬಳಕೆ ಮಾಡ್ಬೇಕು ಅನ್ನೋದು ಗೊತ್ತಿರ್ಬೇಕು. ಹಂಗಿದ್ದಾಗ ಮಾತ್ರ ಗೊತ್ತಾಗುತ್ತೆ. ಸೊ ಇಲ್ಲಿ ಈ ತರ ಬಿಲ್ಡ್, ಬಿಲ್ಟ್, ಈ ಈ ಇಲ್ಲಿ ಇರ್ತಕ್ಕಂತ ಈ ಮೇನ್ ವರ್ಬ್ಗಳು ನಮಗೆ ವಿ ತ್ರೀ ಫಾರ್ಮ್ ಅಲ್ಲಿ ಏನಾಗ್ತವೆ ಅನ್ನುವಂತಕ್ಕಂಥದ್ದು ಗೊತ್ತಿದ್ದಾಗ ಇದನ್ನು ಈಸಿಯಾಗಿ ತುಂಬ್ತೀವಿ. ಅದೇ ರೀತಿಯಾಗಿ ಇನ್ನೊಂದು ಎಕ್ಸಾಂಪಲ್ ನಾನು ಅದನ್ನೇ ನೋಡಮ್ಮ. ಲೆವೆನ್ ಒನ್ ಕ್ವಶನ್, ಹನ್ನೊಂದನೇ question. Roof's spirits fell when he was asked to cast his vote.
ರೂಫ್ಸ್ ಸ್ಪಿರಿಟ್ ಅಂದ್ರೆ ಉತ್ಸಾಹ, ರೂಫನ ಒಂದು ಉತ್ಸಾಹ ಫೆಲ್ ಕುಗ್ಗಿ ಹೋಯಿತು. When he was asked to cast his vote, cast ಅಂದ್ರೆ ಹಾಕೋದಂತ, his vote ಅವನ ಒಂದು ವೋಟ್ ಹಾಕೋದನ್ನ he was asked, ಯಾವಾಗ when he was asked, ಯಾವಾಗ ಮಾಕಸಿವೆ ಅವನಿಗೆ ನೀನು ಹೋಗಿ ಮತ ಹಾಕು ಅಂತ ಕೇಳ್ತಾನಲ್ಲ, ಅವಾಗ ಅವನ ಒಂದು ಆ ಒಂದು ಉತ್ಸಾಹ ಕುಗ್ಗಿ ಹೋಗ್ತದ. He dash worried and confused, ಅವನಿಗೆ ಚಿಂತನೆ ಆಗ್ತದ ಮತ್ತು ಕನ್ಫ್ಯೂಸ್, ಒಂದ್ ರೀತಿಯಾಗಿರ್ತಕ್ಕಂಥ ಗೊಂದಲನ ಆಗ್ತದ. He took out his ballot paper, ಅವನು ಆ ಬ್ಯಾಲೆಟ್ ಪೇಪರ್ ಅನ್ನ ಹಿ ಟುಕ್ ಔಟ್ ಹೊರಗೆ ತೆಗಿತಾರೆ, his ballot paper ಆ ಒಂದು ಮತ ಹಾಕುವ ಒಂದು ಪತ್ರವನ್ನ ಫ್ರಮ್ his packet, ಅವನ ಒಂದು ಪಾಕೆಟ್ ಇಂದ, ಜೇಬಿನಿಂದ, ಅಂಡ್ ಲುಕ್ಡ್ ಅಟ್ it, ಆ ತೆಗೆದಿರ್ತಕ್ಕಂಥ ಬ್ಯಾಲೆಟ್ ಪೇಪರ್ ಅನ್ನ ಏನ್ ಮಾಡ್ತಾನೆ ನೋಡ್ತಾನೆ. He dash confront by the car and the head. He confront, confront ಅಂತಂದ್ರೆ ಗೊಂದಲಕ್ಕೀಡಾಗ್ಬಿಡ್ತಾನ ಅವನು. ಏನಕ್ಕೆ ಗೊಂದಲಕ್ಕೀಡಾಗ್ತಾನೆ? By the car and the head. ಈಗ ಬ್ಯಾಲೆಟ್ ಪೇಪರ್ ಅನ್ನ ಕಾರ್ಗೆ ಹಾಕ್ಬೇಕು ಅಥವಾ ಹೆಡ್ಗೆ ಹಾಕ್ಬೇಕು ಅನ್ನುವಂತಕ್ಕಂಥ ಒಂದು ಆಲೋಚನೆ. ಸೊ ಇಷ್ಟು ಅರ್ಥ ಆದಾಗ ನಮ್ಗೆ ಏನ್ ಮಾಡ್ಬೇಕೀಗ, ನಾನು ಆಗ್ಲೇ ಹೇಳಿದೀನಿ, ಈ ಡ್ಯಾಶ್ ಹಿಂದಿರುವಂತಕ್ಕಂಥ ಶಬ್ದ ಸಿಂಗುಲರ್ ಪ್ಲೂರಲ್ ನೋಡ್ಕೋಬೇಕು. ಹಿ ಅನ್ನುವಂತಕ್ಕಂಥದ್ದು ಸಿಂಗುಲರ್ ಪ್ಲೂರಲ್? ಸಿಂಗುಲರ್ ಆಗಿದೆ, ಅವನು ಅನ್ನುವಂಥದ್ದು. ಸೊ ಹಾಗಾದ್ರೆ ಸಿಂಗುಲರ್ ಇದ್ದಾಗ ಹೆಲ್ಪಿಂಗ್ ವರ್ಬ್ ಏನ್ ಬಳಕೆ ಮಾಡ್ಬೇಕಂತ ಹೇಳಿದೀವಿ ನಾವು? ವಾಸ್. So was. ನಂತರ ಆ ಬ್ರಾಕೆಟ್ ಒಳಗಿರುವಂತಕ್ಕಂತ ಆ ವರ್ಬ್ ಅನ್ನ ನೋಡ್ಬೇಕು. ಅದು ವಿ ಒನ್ ಒಳಗಿದೆ, ಇದ್ರ ವಿ ತ್ರೀ ಏನಾಗುತ್ತೆ ಅಂತ ಗೊತ್ತಿರ್ಬೇಕು ನಮಗ. ಇದ್ರ ವಿ ತ್ರೀ ವರೀಡ್ ಆಗುತ್ತೆ. ಸೊ ಇಲ್ಲಿ ಇದನ್ನ ನಾವು ಹೇಳಲೇಬೇಕು. ಕೆಲವೊಂದು ಬಾರಿ ನಮಗೆ ಕೆಲವೊಂದಿಷ್ಟು ವರ್ಬ್ಗಳು ಅದ್ರ ವಿ ತ್ರೀ ಫಾರ್ಮ್ ಬೇರೆ ರೂಪದಲ್ಲಿ ಇರ್ತವೆ. ಸೊ ಅವುಗಳನ್ನ ಅತಿ ಹೆಚ್ಚು ಕನ್ಫ್ಯೂಸ್ ಮಾಡಿ ನಮಗೆ ಕ್ವಶನ್ ಪೇಪರ್ ಅಲ್ಲಿ ಕೇಳಿರ್ತವೆ. ಸೊ ವರಿ ಅನ್ನುವಂತಕ್ಕಂಥದ್ದು ಇಲ್ಲಿ ವರೀಡ್ ಆಯ್ತು. ನಂತರ ಎರಡನೇ ಒಂದು ಆ ಬಾಕ್ಸ್ ಅನ್ನು ನೋಡೋದಾದ್ರೆ ಇಲ್ಲಿ ಡ್ಯಾಶ್ ಹಿಂದಿನ ಶಬ್ದ ಇಲ್ಲಿ ಕೂಡ ಹಿ ಇದೆ. ಸೊ ಸಿಂಗುಲರ್, ಹಾಗಾಗಿ ಹೆಲ್ಪಿಂಗ್ ವರ್ಬು ವಾಸ್. ಕನ್ಫ್ರಂಟ್ ಅಂತಿದೆ. ಸೊ ಇದ್ರ ವಿ ತ್ರೀ ಏನಾಗುತ್ತೆ? ಕನ್ಫ್ರಾಂಟೆಡ್. ನೋಡಿ, ಕೆಲವಕ್ಕೆ ಕೆಲವು ವರ್ಬ್ಗಳಿಗೆ ಇಡಿ ಆಡ್ ಆಗಿದೆ, ಇಡಿ ಪ್ರತ್ಯಯ ಆಡ್ ಆಗಿದ್ರೆ ಇನ್ನು ಕೆಲವು ಅವು ತಮ್ಮದೇ ಆಗಿರ್ತಕ್ಕಂಥ ರೂಪವನ್ನ ಪಡ್ಕೊಂಡಿರ್ತವೆ. ಈಗ ಎಕ್ಸಾಮ್ ಅಲ್ಲಿ ಕೆಲವೊಂದು ಬಾರಿ ಏನ್ ಮಾಡ್ಬಿಡ್ತಾರೆ, ಇಲ್ಲಿ ಬೈ ಅನ್ನುವಂತಕ್ಕಂಥದ್ದು ಬಾಟ್, ಬ್ರಿಂಗ್ ಅನ್ನುವಂತಕ್ಕಂಥದ್ದು brought, ನಂತರ ಸೆಂಡ್. ಇಲ್ಲಿ ಇದ್ರ V three form sent, ಇದು ಸ್ಪೆಂಡ್, ನಂತರ ಇದರ ವಿ ತ್ರೀ ಫಾರ್ಮ್ ಸ್ಪೆಂಟ್, ನಂತರ ಕೀಪ್, ಇದರ ವಿ ತ್ರೀ ಫಾರ್ಮ್ ಕೆಪ್ಟ್. ಈ ರೀತಿಯಾಗಿ ಕೆಲವೊಂದಿಷ್ಟು ಗೊಂದಲಮಯವಾಗಿರ್ತಕ್ಕಂಥ ವಿ ತ್ರೀ ಫಾರ್ಮ್ಗಳು ನಮಗೆ ಗೊತ್ತಿರಬೇಕು. ಇದು ವಿ ತ್ರೀ ಫಾರ್ಮ್ ಏನಾಗ್ತವೆ ಅಂತ ಗೊತ್ತಿದ್ರೆ ಇಲ್ಲಿ ಎರಡು ಅಂಕಗಳನ್ನ ನಾವು ಪಡ್ಕೋಬಹುದು. ಸೊ ಕಳೆದ ಒಂದು ಆ ಪರೀಕ್ಷೆಯಲ್ಲಿ ಹಂಡ್ರೆಡ್ ಮಾರ್ಕ್ಸ್ ಇದ್ದಾಗ ಇಲ್ಲಿ ಮೂರ್ ಮಾರ್ಕ್ಸಿನ ಒಂದು ಈ ಪ್ರಶ್ನೆ ಇತ್ತು. ಈಗ ಎರಡು ಅಂಕದ ಒಂದು ಪ್ರಶ್ನೆಗೆ ಇದನ್ನು ಕೇಳಿದ್ದಾನೆ. ಸೊ ನಮಗೆ ಈ ವರ್ಬಿನ ವಿ ತ್ರೀ ಫಾರ್ಮ್ ಮತ್ತು ಸಿಂಗುಲರ್ ಇದ್ದಾಗ ಮತ್ತು ಪ್ಲೂರಲ್ ಇದ್ದಾಗ ಯಾವ ಹೆಲ್ಪಿಂಗ್ ವರ್ಬ್ ಅನ್ನು ಬಳಕೆ ಮಾಡ್ಬೇಕನ್ನುವಂತಕ್ಕಂಥದ್ದು ಗೊತ್ತಿದ್ರೆ ಇದನ್ನ ನಾವು ಈಸಿಯಾಗಿ ಎರಡು ಅಂಕಗಳನ್ನ ಪಡೆದುಕೊಳ್ಳಬಹುದು. ಸೊ ಇಲ್ಲಿ ಈ ಎರಡು ಪ್ರಶ್ನೆಗಳಲ್ಲಿ ನಾವು ಗೊಂದಲಮಯವಾಗಿರ್ತಕ್ಕಂಥ ಎರಡು ಆ ವರ್ಬ್ಗಳನ್ನ ನೋಡಿದ್ವಿ. ಇಂತಹ ವರ್ಬ್ಗಳನ್ನೇ ಅತಿ ಹೆಚ್ಚು ಪ್ರಶ್ನೆಗಳಲ್ಲಿ ನಮಗೆ ಕೇಳ್ತಾ ಹೋಗ್ತಾನೆ. ಸೊ ಈ ರೀತಿಯಾಗಿ ಈ ಒಂದು ಹೊಸ ಒಂದು ಮಾಡೆಲ್ ಕ್ವಶನ್ ಪೇಪರ್ ಅನ್ನ ಇವತ್ತು ನೋಡಿದ್ದೀವಿ. Thank you.